ಕಿರಾಣ ಶಾಪಲ್ಲಿ ಕೂತ್ಕೊಂಡು ಒಂದೇ ಸಮನೆ ಚಾಕ್ಲೇಟ್ ತಿಂತಾ ಇರ್ತಾಳೆ ಚಾಕ್ಲೇಟ್ ಹುಚ್ಚಿರುವ ಶಾರದಾ. ಸಂಭ್ರಮ ಪಡುತ್ತಾ, ಅಬ್ಬಾ, ಈ ಚಾಕ್ಲೇಟು ತುಂಬಾ ರುಚಿಯಾಗಿದೆ, ನೋಡೋದಕ್ಕೆ ಚಿಕ್ಕದಾಗಿದ್ರು ರುಚಿ ಮಾತ್ರ ಬ್ರಹ್ಮಾಂಡವಾಗಿದೆ, ತಿಂತಾ ಇದ್ರೆ ಇನ್ನೂ ತಿನ್ಬೇಕನ್ಸುತ್ತೆ ಎಂದು ಅಂದುಕೊಳ್ಳುತ್ತಾ ಚಾಕ್ಲೇಟ್ಸ್ ತಿಂತಾ ಇರ್ತಾಳೆ ಶಾರದಾ. ಇಷ್ಟರಲ್ಲಿ ಶಾರದಾಳ ಹತ್ರಕ್ಕೆ ಕಮಲ ಬರುತ್ತಾಳೆ. ಶಾರದಾ ಚಿಕ್ಕಿ, ಹುಡ್ಗ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ, 10 ರೂಪಾಯಿ ಚಾಕ್ಲೇಟ್ ಕೊಡು, ಚಾಕ್ಲೇಟ್ ಬೇಕು ಅಂತ ಅಳ್ತಾ ಇದ್ದಾನೆ ಎಂದು ಹೇಳುತ್ತಲೇ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ. ಅಮ್ಮೋ, 10 ರೂಪಾಯಿ ಚಾಕ್ಲೇಟ್ ಕೊಡ್ಬೇಕಾ? ಅಂದ್ರೆ 10 ಕೊಡ್ಬೇಕು, ನಾನು ಕೊಡಲ್ಲ, ಇದು ನನಗೆ ಸರಿ ಹೋಗ್ತಾ ಇಲ್ಲ ಎಂದು ಅಂದುಕೊಂಡು ಮೇಲಕ್ಕೆ ಕಮಲಳ ಜೊತೆ, ಅಯ್ಯೋ ಕಮಲ, ಈಗಲೇ ಚಾಕ್ಲೇಟ್ ಆಗೋಯ್ತು. ಇಲ್ಲ ಕಣೆ, ನಾಳೆ ಸೊಸೆ ಹತ್ರ ತರಿಸ್ತೀನಿ ಸರಿನಾ ಎಂದು ಹೇಳುತ್ತಲೇ ಒಂದು ಚಾಕ್ಲೇಟ್ ತೆಗೆದು ಬಾಯಲ್ಲಿ ಹಾಕೋತಾಳೆ. ಅದು ನೋಡಿ ಕಮಲ ಆಗ ಗಮನಿಸುತ್ತಾಳೆ, ಶಾರದಳ ಹತ್ತಿರ ಇರುವ ಡಬ್ಬದಲ್ಲಿ ಬಹಳ ಚಾಕ್ಲೇಟ್ಸ್ ಇರುತ್ತೆ. ಅವನ್ನು ನೋಡಿದ ನಂತರ ಕಮಲ, ಇದೆ ಅಲ್ಲ ಚಿಕ್ಕಮ್ಮ, ಅದ್ರಲ್ಲಿ 10 ಕೊಡು, ನಾನು ದುಡ್ಡು ಕೊಡ್ತಾ ಇದ್ದೀನಲ್ಲ, ದುಡ್ಡು ಈಗ್ಲೇ ಕೊಡ್ತಾ ಇದ್ದೀನಲ್ಲ. ಹೇಳದ್ ಕೇಳು ಕಮಲ, ನನ್ ಹತ್ರ ಇರೋ ಚಾಕ್ಲೇಟು ಮಕ್ಕಳು ತಿನ್ನೋದಲ್ಲ. ಓಹೋ, ಪಶುಗಳು ತಿನ್ನೋದ ಚಿಕ್ಕಮ್ಮ, ಅದಕ್ಕೆ ನೀವು ತಿಂತಾ ಇದ್ದೀರಾ, ತಿನ್ನಿ ತಿನ್ನಿ ಎಂದು ಹೇಳಿ ಅಲ್ಲಿಂದ ಕಮಲ ಹೊರಟು ಹೋಗುತ್ತಾಳೆ. ಕಮಲ ಅಂದ ಮಾತನ್ನು ಅರ್ಥ ಮಾಡಿಕೊಂಡ ಶಾರದಾ ಹಾಗೆ ಹೋಗುತ್ತಿರುವ ಕಮಲಳ ಕಡೆ ಕೋಪದಿಂದ ನೋಡುತ್ತಾ, ನಿಂಗೇನ್ ಬೇಕಾದ್ರೂ ನಮ್ ಶಾಪ್ಗೆ ಬರ್ಬೇಕಲ್ಲ, ಒಂದು ಸಲ ಸಿಕ್ಕಿ ಬಿಡ್ತೀಯ ಬಿಡು, ಆಗ್ಲೇ ಮಾಡ್ತೀನಿ ನಿನ್ ವಿಷಯ ಎಂದು ಅಂದುಕೊಳ್ಳುತ್ತಲೇ ಚಾಕ್ಲೇಟ್ಸ್ ತಿಂತಾ ಇರ್ತಾಳೆ ಶಾರದಾ. ಸ್ವಲ್ಪ ಸಮಯದ ನಂತರ ಗೋಪಯ್ಯ ಬರುತ್ತಾನೆ. ಅಂಗಡಿಲಿ ನೀವಿದ್ದೀರಾ ಗೋಪಯ್ಯ? ನಾನಿದ್ರೆ ತಗೊಳಲ್ವಾ ಗೋಪಯ್ಯ? ನಾನ್ ತಗೋತೀನಿ ತಾಯಿ, ಆದ್ರೆ ನನ್ಗೆ ಬೇಕಾದ್ದು ಕೊಡುವಷ್ಟು ಸಮಯ ನಿಮಗಿರಲ್ವಲ್ಲ. ಮೊನ್ನೆ ಬೇಳೆ ಬೇಕಂತ ಬಂದ್ರೆ 2 ನಿಮಿಷ ಗೋಪಯ್ಯ ಅಂತ ಹೇಳಿದ್ರಿ, ಚಾಕ್ಲೇಟ್ಸ್ ತಿಂತ ಹಾಗೆ ಇದ್ ಬಿಟ್ರೆ. ಈಗ ಕೂಡ ಅದೇ ಕೆಲಸ ಮಾಡ್ತಾ ಇದ್ದೀರಾ. ಇನ್ನು ನನಗೆ ಬೇಕಾದ್ದು ನೀವ್ ಯಾವಾಗ ಕೊಡ್ತೀರಿ ಹೇಳಿ? ಅದಕ್ಕೆ ಈಗ ಕೂಡ ನೀವೇ ಇದ್ದೀರಾ ಅಂತಂದೆ. ಯಾವತ್ತಿಗೂ ನಾನೇ ಇರ್ತೀನಿ, ನಾನ್ ಕೊಡುವವರೆಗೂ ಇರ್ತೀನಿ ಅಂದ್ರೆ ಇರು, ಇಲ್ಲ ಅಂದ್ರೆ ಇಲ್ಲ ಎಂದು ಶಾರದಾ ಹೇಳುತ್ತಲೇ ಗೋಪಯ್ಯ ಏನೋ ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಡಬ್ಬದಿಂದ ಚಾಕ್ಲೇಟ್ಸ್ ಬಾರದೇ ಇದ್ದುದರಿಂದ ಡಬ್ಬದ ಕಡೆ ನೋಡುತ್ತಾಳೆ ಶಾರದಾ. ಡಬ್ಬದಲ್ಲಿ ಚಾಕ್ಲೇಟ್ಸ್ ಇಲ್ಲ, ಆಗಿ ಹೋಗಿರುತ್ತೆ. ಅಯೋಮಯದಿಂದ, ಅಯ್ಯೋ ಅಮ್ಮ, ಒಂದ್ರ ಮೇಲೆ ಒಂದು ಡಬ್ಬ ತುಂಬಾ ಇರ್ಬೇಕಾದ ಚಾಕ್ಲೇಟ್ ಎಲ್ಲ ಎಲ್ಲ ತಿಂದ್ಬಿಟ್ನಾ? ನಾಳೆ ಬಂದು ಸೊಸೆ ಕೇಳಿದ್ರೆ ನಿಜಕ್ಕೂ ಏನ್ ಹೇಳ್ಬೇಕು ನಾನು ಎಂದು ಮತ್ತೊಂದು ಚಾಕ್ಲೇಟ್ ಡಬ್ಬವನ್ನು ಆಸೆಯಿಂದ ನೋಡುತ್ತಾಳೆ. ಇನ್ನು ಮಾರನೇ ದಿನ ಬಡ ಸೊಸೆ Anamika ತಾನು ಇಟ್ಟುಕೊಂಡ ಕಿರಾಣ ಶಾಪಲ್ಲಿ ಕೂತ್ಕೊಂಡು ಖಾಲಿಯಾದ ಚಾಕ್ಲೇಟ್ಸ್ ಡಬ್ಬವನ್ನು ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ. ಅತ್ತೆ ಶಾರದಾ ಲಂಚ್ ಬಾಕ್ಸ್ ಹಿಡಿದುಕೊಂಡು ಬುಟ್ಟಿ ಜೊತೆಗೆ ಶಾಪ್ಗೆ ಬರುತ್ತಾಳೆ. ಏನೇ ಸೊಸೆ, ಆ ಖಾಲಿ ಡಬ್ಬನ ಹಿಡ್ಕೊಂಡು ಹಾಗೆ ನೋಡ್ತಾ ಇದೀಯಾ?
ಅತ್ತೆ, ಈ ಡಬ್ಬನ ನೋಡ್ತಾ ಇದ್ರೆ ನಿಮ್ಗೇನ್ ಅನಿಸ್ತಾ ಇದೆ? ನನಗೆ ಡಬ್ಬ ಅನಿಸ್ತಾ ಇದೆ ಕಣೆ, ನಿಂಗೇನ್ ಅನ್ಸುತ್ತೆ? ಮೊದಲು ಅದ್ ಹೇಳು. ಈ ಚಾಕ್ಲೇಟ್ಸ್ ಡಬ್ಬನ ಮೊನ್ನೆನೆ ತಗೊಂಡ್ಬಂದೆ, ನಿನ್ನೆ ಫುಲ್ ಆಗೇ ಇತ್ತು, ಮತ್ತೆ ಈ ದಿನ ಏನೋ ಖಾಲಿಯಾಗಿದೆ. ಒಂದು ದಿನದಲ್ಲಿ ಅಷ್ಟು ಚಾಕ್ಲೇಟ್ಸ್ ಎಲ್ಲ ಏನಾಯ್ತು ಅತ್ತೆ? ಮಾರಾಟವಾಗಿರುತ್ತೆ ಬಿಡು ಸೊಸೆ. ಮಾರಾಟವಾಗಿದ್ರೆ ದುಡ್ಡು ಕಾಣಿಸ್ಬೇಕಲ್ಲ ಅತ್ತೆ, ಮತ್ತೆ 1 ರೂಪಾಯಿ ಕೂಡ ಕಾಣಿಸ್ತಾ ಇಲ್ಲ. ಅಂದ್ರೆ ಈ ಡಬ್ಬ ತನ್ನ ಚಾಕ್ಲೇಟ್ಸ್ ತಾನೇ ಮಾರ್ಕೊಂತ, ಇಲ್ಲ ಅಂದ್ರೆ ತನಗಿರುವ ಮಾಯಾಶಕ್ತಿಯಿಂದ ಎಲ್ಲವನ್ನು ಮಾಯ ಮಾಡ್ಬಿಟ್ಟ? ಆದ್ರೂ ಸೊಸೆ, ದಿನವೂ ಶಾಪಲ್ಲಿ ಇರ್ತೀಯಾ, ಯಾವ್ದು ಮಾರಾಟವಾಗುತ್ತೆ ಯಾವ್ದು ಮಾರಾಟವಾಗಲ್ಲ ಅಂತ ನಿಂಗ್ ಗೊತ್ತಿಲ್ವಾ? ಎಲ್ಲದ್ರ ಬಗ್ಗೆ ನಂಗ್ ಗೊತ್ತು ಅತ್ತೆ, ಈ ಒಂದು ಚಾಕ್ಲೇಟ್ಸ್ ಬಗ್ಗೆ ಮಾತ್ರ. ಆದ್ರೂ ನಾನು ನಿನ್ನೆ ಶಾಪಲ್ಲಿ ಇರ್ಲಿಲ್ವಲ್ಲ ಅತ್ತೆ, ನಿನ್ನೆಲ್ಲ ಶಾಪಲ್ಲಿ ನೀವೇ ಇದ್ರಲ್ಲ ಎಂದು Anamika ಕೇಳುತ್ತಲೇ ಅತ್ತೆ ಶಾರದಾ ಬೆಚ್ಚಿ ಬೀಳುತ್ತಾಳೆ. ಅಯೋಮಯದಿಂದ ಸುತ್ತಲೂ ನೋಡುತ್ತಾ ತನ್ನಲ್ಲಿ ತಾನು, ಅಮ್ಮ ಈಗ ನನ್ನ ಗುಂಡಿ ನಾನೇ ತೋಡ್ಕೊಂಡ್ ಹಾಗಿದೆಯಲ್ಲ, ಈಗ ಹೇಗೆ ಎಂದು ಅಂದುಕೊಂಡು ಅಷ್ಟರಲ್ಲಿ Anamika ಸೇರ್ಕೊಂಡು, ಅತ್ತೆ ಏನಾಯ್ತು, ನಿಮ್ಮಲ್ಲಿ ನೀವೇ ಏನೋ ಮಾತಾಡ್ಕೊಡ್ತಾ ಇರೋ ಹಾಗಿದೆ ಎಂದು ಅನ್ನುತ್ತಾಳೆ. ಅದರಿಂದ ಶಾರದಾ ಈ ಲೋಕಕ್ಕೆ ಬರ್ತಾಳೆ. ಏನಿಲ್ಲ ಸೊಸೆ, ನಾನು ಮಕ್ಕಳ ಹತ್ರ ಹೋಗ್ತಾ ಇದ್ದೀನಿ, ಲಂಚ್ ಬಾಕ್ಸ್ ಕೊಟ್ಟು ಬರ್ತೀನಿ, ಲಂಚ್ ಟೈಮ್ ಆಗ್ತಾ ಇದೆಯಲ್ಲ. ಅದಲ್ಲ ಅತ್ತೆ, ನಿನ್ನೆ ಆದ್ರೆ ಶಾಪಲ್ಲಿ ಇದ್ದಿದ್ದು ನೀವೇ ಅಲ್ವಾ ಎಂದು Anamika ಕೇಳುತ್ತಲೇ ಮತ್ತೆ ತನ್ನಲ್ಲಿ ತಾನು ಶಾರದಾ ಹೀಗೆ ಅಂದ್ಕೋತಾಳೆ. ಮೆತ್ತಗೆ ಪ್ರೇಮದಿಂದ ಮಾತನಾಡಿದ್ರೆ ಸೊಸೆ ರೆಚ್ಚ ಹೋಗ್ತಾ ಇದ್ದಾಳೆ. ಕೋಪದಿಂದ ಬಾಯಿ ದೊಡ್ಡದು ಮಾಡಿ ಜೋರಾಗಿ ಬೆದರಿಸೋ ಹಾಗೆ ಮಾತಾಡ್ತೀನಿ, ಆಗ ಹೆದರ್ಕೋತಾಳೆ, ಆಗ ಚಾಕ್ಲೇಟ್ ಡಬ್ಬದ ಬಗ್ಗೆ ಏನು ಮಾತಾಡಲ್ಲ ಎಂದು ಅಂದುಕೊಂಡು ಶಾರದಾ ತನ್ನ ಮಾತಿನ ರೀತಿ ಬದಲಾಯಿಸುತ್ತಾಳೆ. ಸ್ವಲ್ಪ ಕೋಪದಿಂದ ಅನಾಮಿಕಳ ಹತ್ರ ಹೀಗಂತಾಳೆ, ಹೌದೇ ಸೊಸೆ, ನಿನ್ನೆ ಇದ್ದಿದ್ದು ನಾನೇ, ಈಗ ಏನಾಯ್ತು? ಏನೂ ಆಗಿಲ್ಲ ಅತ್ತೆ, ಈ ಚಾಕ್ಲೇಟ್ಸ್ ಡಬ್ಬ ಎಲ್ಲವನ್ನು ಮಾರಿದ್ದು ನೀವೇ ಅಲ್ವಾ? ಆ ದುಡ್ಡ ಎಲ್ಲ ಲೆಕ್ಕಕ್ ಬರ್ತಾ ಇಲ್ಲ, ದುಡ್ಡೆಲ್ಲ ಏನ್ ಮಾಡಿದ್ರಿ ಎಂದು Anamika ಕೇಳುತ್ತಲೇ ಕೋಪದಿಂದ, ನನ್ನ ತವ್ರ ಮನೆಗೆ ಕಳಿಸ್ದೆ ಕಣೆ, ನನ್ನ ತವ್ರ ಮನೆಯವರು ಏನು ಇಲ್ದವರಲ್ಲ, ಶಾರದಾ ತನ್ನ ಸೊಸೆ ದುಡ್ಡನ್ನ ನಮ್ಗೆ ಉಚಿತವಾಗಿ ಕಳಿಸ್ತಾಳೆ ಅಂತ ಎಲ್ರು ಹಾಯಾಗಿ ಬದುಕ್ತೀವಿ ಅಂತ ಭಿಕ್ಷದವ್ರ ತರ ಎದುರು ನೋಡ್ತಾ ಇದ್ದಾರೆ ಬಿಡು ಎಂದು ಕೋಪದಿಂದ ಮಾತನಾಡುತ್ತಾಳೆ ಶಾರದಾ. ಅತ್ತೆ ಕೋಪದಿಂದ ಹಾಗೆ ಮಾತನಾಡಿದ ಹೊತ್ತಿಗೆ Anamika ಭಯಪಟ್ಟು ಹೋಗುತ್ತಾಳೆ. ಅತ್ತೆ, ನೀವು ಕೋಪ ಮಾಡ್ಕೋಬೇಡಿ, ಡಬ್ಬದ ಚಾಕ್ಲೇಟ್ಸ್ ಹೋದ್ರೆ ಹೋಯ್ತು, ಮಕ್ಕಳಿಗೆ ಲಂಚ್ ಟೈಮ್ ಆಯ್ತು, ನೀವು ಹೋಗಿ ಲಂಚ್ ಕೊಟ್ಟು ಬನ್ನಿ. ಬರೀ ಕೈಯಿಂದ ಹೇಗೆ ಹೋಗ್ತೀನಿ ಸೊಸೆ, ಮಕ್ಕಳನ್ನು ನೋಡ್ತಲೇ ಎಂದು ಶಾರದಾ ಹೇಳುತ್ತಾ ಇರುವಾಗಲೇ ಒಂದೆರಡು ಮೂರು ಡೈರಿ ಮಿಲ್ಕ್ ಚಾಕ್ಲೇಟ್ಸ್ ಕೊಡುತ್ತಾಳೆ Anamika. ಶಾರದಾ ಅನಾಮಿಕಳ ಹತ್ತಿರದಿಂದ ಆ ಚಾಕ್ಲೇಟ್ಸ್ ತೆಗೆದುಕೊಂಡು ಆ ಶಾಪ್ ಇಂದ ಸ್ಕೂಲ್ಗೆ ಹೊರಡುತ್ತಾಳೆ. ಮತ್ತೆ Anamika ಚಾಕ್ಲೇಟ್ಸ್ ಡಬ್ಬವನ್ನು ನೋಡ್ತಾ ಇರ್ತಾಳೆ. ಇನ್ನು ದಾರಿಯ ಮೇಲೆ ನಡೆದುಕೊಂಡು ಹೋಗ್ತಾ ಇರುವ ಶಾರದಾ ಮಾತ್ರ ಡೈರಿ ಮಿಲ್ಕ್ ಚಾಕ್ಲೇಟ್ಸ್ ತಿನ್ನುತ್ತಾ, ಚಾಕ್ಲೇಟ್ಸ್ ನೋಡ್ತಾ ಇದ್ರೆ ಸಾಕು, ಬಾಯಲ್ಲಿ ಜೊಲ್ಲು ನೀರಿನ ಸಲೆ ಹಾಗೆ ಬರ್ತಾನೆ ಇರುತ್ತೆ.
ನೋಡ್ತಾ ಇದ್ರೆ ಮನಸ್ಸು ಸುಮ್ನೆ ಇರಲ್ಲ. ಒಂದ್ರ ಮೇಲೆ ಒಂದು ಡಬ್ಬ ಚಾಕ್ಲೇಟ್ ತಿಂದ್ಬಿಟ್ಟೆ ಎಂದು ಅಂದುಕೊಳ್ಳುತ್ತಲೇ ನಡೆಯುತ್ತಾ 3 ಡೈರಿ ಮಿಲ್ಕ್ ಚಾಕ್ಲೇಟು ತಿನ್ನುತ್ತಾಳೆ. ಮಕ್ಕಳು ಓದುತ್ತಾ ಇರುವ ಸ್ಕೂಲ್ ಹತ್ರ ಬಂದು ಗೇಟಿನ ಹೊರಗೆ ನಿಂತಿರುವ ಆಯಾಳಿಗೆ ತಾನು ತಂದಿರುವ ಲಂಚ್ ಡಬ್ಬವನ್ನು ಕೊಟ್ಟು ಹೊರಟು ಹೋಗುತ್ತಾಳೆ. ಇನ್ನು ಕಮಲ ಶಾಪ್ಗೆ ಬಂದು ಖಾಲಿ ಡಬ್ಬವನ್ನು ನೋಡುತ್ತಿರುವ ಅನಾಮಿಕಳ ಹತ್ರ ಹೀಗಂತಾಳೆ, ದಿನ ದಿನಕ್ಕೂ ಅತ್ತೆ ಸೊಸೆಯರು ಚಿಕ್ಕ ಮಕ್ಕಳಾಗಿ ಹೋಗ್ತಾ ಇದ್ದೀರಾ. ಚಾಕ್ಲೇಟ್ಸ್ ಎಲ್ಲ ಅತ್ತೆ ಸೊಸೆಯರು ತಿನ್ಬೇಕು ಅಂದಾಗ ಮಾರೋದಕ್ಕೆ ಶಾಪಲ್ಲಿ ಇಡೋದು ಏನಕ್ಕೆ Anamika? ಅಯ್ಯೋ ಅಕ್ಕ, ನಾನು ಚಾಕ್ಲೇಟ್ಸ್ ತಿನ್ನೋದಂದ್ರೆ ಏನು? ಮೊನ್ನೆನೆ ಹೊಸ ಚಾಕ್ಲೇಟ್ ಡಬ್ಬನ ಓಪನ್ ಮಾಡ್ದೆ, ನಿನ್ನೆ ಇತ್ತು, ಈ ದಿನ ಖಾಲಿಯಾಗಿ ಹೋಗಿತ್ತು. ಆದ್ರೆ ಹೇಗೆ ಅಂತಾನೆ ನನ್ಗೆ ಅರ್ಥವಾಗ್ತಾ ಇಲ್ಲ. ಹೇಗೆ ಖಾಲಿ ಆಯ್ತೋ ನನಗ್ ಗೊತ್ತು Anamika. ನಿಮಗ್ ಗೊತ್ತಾ ಹೇಗೆ ಅಕ್ಕ? ನಿನ್ನೆ ಶಾಪಲ್ಲಿ ಇದ್ದಿದ್ದು ನಿಮ್ಮ ಅತ್ತೆ ಅಲ್ವಾ? ಅವಳನ್ನ ಕೇಳು, ಅವಳೆ ಹೇಳ್ತಾಳೆ ಎಂದು ಕಮಲ ಅನ್ನುತ್ತಲೇ ಅನಾಮಿಕಳಿಗೆ ಶಾರದಳ ಮೇಲೆ ಅನುಮಾನ ಬರುತ್ತೆ. ಸರಿ ಬಿಡು ಅಕ್ಕ, ಈಗ ನಿಮ್ಗೇನ್ ಬೇಕು? 1 ಕಿಲೋ ಟೊಮೆಟೊ ಕೊಡು ಎಂದು ಹೇಳುತ್ತಲೇ Anamika 1 ಕೆಜಿ ಟೊಮೆಟೊ ಕೊಡುತ್ತಾಳೆ. ಕಮಲ ದುಡ್ಡು ಕೊಟ್ಟು ಹೊರಟು ಹೋಗುತ್ತಾಳೆ. ಇನ್ನು ಆ ದಿನ ರಾತ್ರಿ ಎಲ್ಲರೂ ಕೂತ್ಕೊಂಡು ಅನ್ನ ತಿನ್ನುತ್ತಾ ಇರುತ್ತಾರೆ. ಮಮ್ಮಿ, ಈ ದಿನ ನೀನು ಡೈರಿ ಮಿಲ್ಕ್ ಯಾಕೆ ಕಳಿಸ್ಲಿಲ್ಲ? ಹೌದು ಮಮ್ಮಿ, ನೀನು ನಂಗ್ ಕೂಡ ಡೈರಿ ಮಿಲ್ಕ್ ಕಳಿಸ್ಲಿಲ್ಲ ಎಂದು ಮಕ್ಕಳು ಕೇಳುತ್ತಲೇ Anamika ತಕ್ಷಣ ಶಾರದಳ ಕಡೆ ನೋಡುತ್ತಾಳೆ. ಯಾಕೆ ಎಂದರೆ ಶಾರದಾ ಲಂಚ್ ಬಾಕ್ಸ್ ತೆಗೆದುಕೊಂಡು ಹೋಗುವಾಗ ಮಕ್ಕಳಿಗಾಗಿ Anamika ಚಾಕ್ಲೇಟ್ಸ್ ಕೊಟ್ಟು ಕಳಿಸಿರುತ್ತಾಳೆ. ಆದರೆ ಮಕ್ಕಳೇನೋ ಚಾಕ್ಲೇಟ್ಸ್ ಕಳಿಸಿಲ್ಲ ಅಂತ ಅಂತ ಇದ್ದಾರೆ. ಇನ್ನು ಶಾರದಾ ಏನು ಮಾತನಾಡದೆ ತಲೆ ತಗ್ಗಿಸ್ಕೊಂಡು ಅನ್ನ ತಿಂತಾ ಇರ್ತಾಳೆ. ಆಗ ಅನಾಮಿಕಳಲ್ಲಿ ಏರ್ಪಟ್ಟ ಅತ್ತೆಯ ಮೇಲಿನ ಅನುಮಾನ ಬಲಪಡುತ್ತದೆ. ತನ್ನಲ್ಲಿ ತಾನು ಹೀಗನ್ಕೋತಾಳೆ, ಈ ಮನೇಲಿ ಚಾಕ್ಲೇಟ್ಸ್ ಕಳ್ಳ ಯಾರೋ ಅಲ್ಲ, ನಮ್ಮ ಅತ್ತೆ ಅನ್ನೋ ಮಾತು. ಆದ್ರೆ ಆಕೆ ಒಪ್ಕೊಳ್ಳಲ್ಲ. ನಾನು ಕಳ್ಳ ಅಂತ ಹೇಳ್ಕೊಳ್ಳೋದಕ್ಕೆ ಒಪ್ಕೊಳ್ಳೋದಕ್ಕೆ ಸಾಕ್ಷ್ಯ ಬೇಕು ಅಂತ ಗಲಾಟೆ ಮಾಡ್ತಾಳೆ, ಬೈತಾಳೆ, ಬೇರೆ ಸಂಸಾರ ಮಾಡು ಅಂತ ಎರಡು ಚೂರು ಮಾಡ್ತಾಳೆ. ಆದ್ರೆ ಅದೇನೋ ನನಗಿಷ್ಟ ಇಲ್ಲ. ಆದ್ರೆ ಚಾಕ್ಲೇಟ್ ಕಳ್ಳಿ ಅತ್ತೆ ಅಂತ ನಿರೂಪಿಸಬೇಕು, ನಿರೂಪಿಸ್ತೀನಿ ಎಂದು ಅಂದುಕೊಳ್ಳುತ್ತಲೇ ಅನ್ನ ತಿನ್ನುತ್ತಾ ಇರುತ್ತಾಳೆ Anamika. ಇನ್ನು ಮಾರನೇ ದಿನ ಶಾಪಲ್ಲಿರುವ Anamika ತನ್ನಲ್ಲಿ ತಾನು ಹೀಗೆ ಅಂದ್ಕೋತಾಳೆ, ಹೇಗಾದರೂ ಚಾಕ್ಲೇಟ್ಸ್ ಕಳ್ತನ ಮಾಡ್ತಾ ಇರೋ ನಮ್ಮ ಅತ್ತೆಗೆ ಬುದ್ಧಿ ಹೇಳ್ಬೇಕು ಎಂದು ಆಲೋಚನೆ ಮಾಡುತ್ತಾ ಇರುವಾಗ ಅನಾಮಿಕಳಿಗೆ ಒಂದು ಸೂಪರ್ ಐಡಿಯಾ ಬರುತ್ತೆ. ತನ್ನ ಶಾಪ್ನಲ್ಲಿ ಬಹಳ ಖಾರವಿರುವ ಹಸಿಮೆಣಸಿನಕಾಯನ್ನು ಚಾಕ್ಲೇಟ್ ಸೈಜ್ ಅಲ್ಲಿ ಕಟ್ ಮಾಡುತ್ತಾಳೆ. ಕೆಲವು ಚಾಕ್ಲೇಟ್ಸ್ ಕವರ್ ಇಂದ ಚಾಕ್ಲೇಟ್ಸ್ ಅನ್ನು ತೆಗೆದು ಹಸಿಮೆಣಸಿನಕಾಯಿ ಇಟ್ಟು ತಿರುಗು ಗಟ್ಟಿಯಾಗಿ ಪ್ಯಾಕ್ ಮಾಡಿ ಕೆಲವು ಚಾಕ್ಲೇಟ್ಸ್ ಜೊತೆ ಒಂದು ಡಬ್ಬದಲ್ಲಿ ಹಾಕುತ್ತಾಳೆ. ಇಷ್ಟರಲ್ಲಿ ಮಕ್ಕಳನ್ನು ಕರ್ಕೊಂಡು ಶಾಪ್ ಹತ್ರ ಬರ್ತಾಳೆ ಶಾರದಾ. ಅತ್ತೆ ಶಾರದಳನ್ನು Anamika ಗಮನಿಸುತ್ತಾಳೆ. ಮಕ್ಕಳ ಜೊತೆ Anamika ಮಾತನಾಡುತ್ತಾ ಇರುವಾಗಲೇ ಶಾರದಾ ನಿಧಾನವಾಗಿ ಡಬ್ಬದಲ್ಲಿರುವ ಚಾಕ್ಲೇಟ್ಸ್ ಅನ್ನು ತೆಗೆದುಕೊಳ್ತಾ ಇರ್ತಾಳೆ. ಅಷ್ಟೇ, Anamika ಗಬಕ್ಕಂತ ಶಾರದಳ ಕೈಯನ್ನು ಹಿಡ್ಕೋತಾಳೆ. ಮಕ್ಕಳು ನಗ್ತಾ ಇರ್ತಾರೆ.
ಏನತ್ತೆ ಇದು ಚಾಕ್ಲೇಟ್ ಕಳ್ತನ ಸೊಸೆ? ಈ ಕಳ್ತನ ಯಾವಾಗಿಂದ ಅತ್ತೆ? ಏನ್ ಮಾಡು ಅಂತೀಯ ಸೊಸೆ, ನನ್ಗೇನೋ ಚಾಕ್ಲೇಟ್ ತಿನ್ನೋದು ಹುಚ್ಚು, ಚಾಕ್ಲೇಟ್ ತಿಂದೆ ಇರ್ಲಾರೆ. ಹಾಗೆ ಅಂತ ದುಡ್ಡು ಕೊಟ್ಟು ತಗೊಳೋದಕ್ಕೆ ನಿಮ್ಮ ಮಾವಯ್ಯ ನನ್ನ ಖರ್ಚಿಗಾಗಿ ದುಡ್ಡೇ ಕೊಡ್ತಾ ಇಲ್ಲ. ಅದಕ್ಕೆ ಅಂತ ಒಂದು ಮಾಸ್ಟರ್ ಪ್ಲಾನ್ ಪ್ರಕಾರವಾಗಿ ನನಗೆ ಸಾಲ ಮಾಡಿಸಿ ಈ ಶಾಪ್ ಇಡ್ಸಿದ್ರಿ ಅಲ್ವಾ ಅತ್ತೆ? ಹೌದು ಸೊಸೆ, ನಿನಗೆ ಶಾಪ್ ಇಟ್ಕೊಟ್ಟ ಹಾಗೂ ಆಗತ್ತೆ. ಅವಾಗ ಅವಾಗ ಮಾತಾಡ್ಕೊಂಡು ಬಂದು ನಿನ್ನನ್ನ ಮಾತಲ್ಲಿ ಬಿಟ್ಟು ಚಾಕ್ಲೇಟ್ಸ್ ನ ಕಳ್ಳತನದಿಂದ ತಕೊಂಡು ಹೋಗ್ತಾ ಇದ್ದೆ, ಅದನ್ನ ನೀನು ಗಮನಿಸ್ತಾ ಇರ್ಲಿಲ್ಲ. ಸರಿ ಬಿಡಿ ಅತ್ತೆ, ಮಕ್ಕಳಿಗೆ ಟೈಮ್ ಆಗ್ತಾ ಇದೆ ಎಂದು ಹೇಳುತ್ತಲೇ ಶಾರದಾ ಮಕ್ಕಳನ್ನು ಕರೆದುಕೊಂಡು ಸ್ಕೂಲ್ಗೆ ಹೋಗುತ್ತಾಳೆ. ತಿರುಗಿ ಮನೆಗೆ ಬರುವ ಹೊತ್ತಿಗೆ ಶಾರದಾ ಚಾಕ್ಲೇಟ್ಸ್ ಅನ್ನು ಬಾಯಲ್ಲಿ ಹಾಕುತ್ತಾಳೆ. ಆದರೆ ಅದು Anamika ಮೊದಲೇ ಕಟ್ ಮಾಡಿಟ್ಟ ಮೆಣಸಿನಕಾಯಿ ಅಷ್ಟೇ. ಚಾಕ್ಲೇಟ್ ಅಂತ ಆ ಮೆಣಸಿನಕಾಯಿ ಕಚ್ಚಿ ಓಡುತ್ತಾ ಇರುತ್ತಾಳೆ ಶಾರದಾ. ಖಾರ ಖಾರ ಅನ್ನುತ್ತಾ ಶಾಪ್ ಹತ್ರ ಬಂದು ಬಾಟಲ್ ಇರುವ ವಾಟರ್ ಕುಡಿಯುತ್ತಾಳೆ. ಆ ಏಟಿನಿಂದ ಅತ್ತೆ ಶಾರದಾ ತನ್ನ ಕಳ್ಳ ಬುದ್ಧಿಯನ್ನು ಬಿಡುತ್ತಾಳೆ. ಚೆನ್ನಾಗಿರುತ್ತಾಳೆ. ಬರೀ ಕಳ್ಳಬುದ್ಧಿನೇ ಅಲ್ಲ, ಚಾಕ್ಲೇಟ್ಸ್ ಅನ್ನು ತಿನ್ನುವುದನ್ನು ಕೂಡ ಬಿಡುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ರಿಚ್ ಅಪರ್ಣಾದೇವಿ ಮನೆಯಲ್ಲಿ ಬಡ ಸೊಸೆ Anamika ಅಡಿಗೆ ಕೆಲಸದವಳಾಗಿ ಕೆಲಸ ಮಾಡುತ್ತಾ ಇದ್ದರೆ ಅತ್ತೆ ಶಾರದಾ ತೋಟದ ಮಾಲಿಯಾಗಿ ಕೆಲಸ ಮಾಡ್ತಾ ಇರ್ತಾಳೆ. ಮನೆಯ ಸುತ್ತಲೂ ಇರುವ ಹಸಿರನೆಯ ಲಾನ್ ನಲ್ಲಿ ಹೂಗಿಡಗಳಿಗೆ ನೀರು ಹಾಕುತ್ತಾ, ಸೊಸೆ ಏನೋ ಈ ದಿನ ನನಗೆ ಒಂಚೂರು ಟೀನು ಕೊಡ್ಲಿಲ್ಲ, ತಿನ್ನೋದಕ್ಕೆ ತಿಂಡಿ ಕೂಡ ಕೊಟ್ಟಿಲ್ಲ, ನಿಜಕ್ಕೂ ನಾನಿದೆಯಾ ಅನ್ನೋ ವಿಷಯನೇ ಮರ್ತೋಗಿದ್ದಾಳ ಏನೋ ಎಂದು ಅಂದುಕೊಳ್ಳುತ್ತಾ ಇರುವಾಗ ಹೊಗೆ ಕಕ್ಕುತ್ತಿರುವ ಟೀಯನ್ನು ಬಿಸಿ ಬಿಸಿಯಾಗಿರುವ ಟಿಫಿನ್ ತೆಗೆದುಕೊಂಡು ಶಾರದಾಳ ಹತ್ತಿರ ಬರ್ತಾಳೆ Anamika. ಬಂದ್ಯಾ ಸೊಸೆ, ಆಗಿಂದ ನಿನ್ಗಾಗಿ ನೋಡ್ತಾ ಇದ್ದೀನಿ, ಈ ದಿನ ನೀನು ನನ್ನನ್ ಮರ್ತೋದಿಯೇನೋ ಅಂತ ಅಂದ್ಕೊಂಡೆ. ಇಬ್ರು ಇರೋದು ಒಂದೇ ಮನೇಲಲ್ವಾ ಅತ್ತೆ, ಹಾಗೆ ಹೇಗೆ ಮರ್ತ್ ಹೋಗ್ತೀನಿ ಹೇಳಿ? ಇಲ್ಲ ಅಂದ್ರೆ ಸ್ವಲ್ಪ ತಡವಾಗ್ತಾ ಇರುತ್ತೆ, ಆದ್ರೆ ಏನೋ ಒಂದು ಮಾಡಿ ತಗೊಂಬಂದ್ ಕೊಡ್ತಾ ಇರೋದ್ ಮಾತ್ರ ನಡೆಯುತ್ತೆ ಅತ್ತೆ ಎಂದು ಹೇಳಿ ತಾನು ತೆಗೆದುಕೊಂಡು ಬಂದ ಟಿಫಿನ್ ಅನ್ನು ಶಾರದಾಳಿಗೆ ಕೊಡುತ್ತಾಳೆ. ಹಸಿರನೆಯ ಲಾನ್ ನಲ್ಲಿರುವ ಬೆಂಚಲ್ಲಿ ಶಾರದಾ ಕೂತ್ಕೊಂಡು ಟಿಫಿನ್ ತಿಂತಾ ಇರ್ತಾಳೆ. ಸೊಸೆ Anamika ನೀರು ಹಾಕ್ತಾ ಇರ್ತಾಳೆ. ಇಷ್ಟರಲ್ಲಿ ಕಾರ್ ಬಂದು ನಿಲ್ಲುತ್ತೆ. Anamika ಆ ಕಾರಿನ ಕಡೆ ನೋಡ್ತಾಳೆ. ಅತ್ತೆ, ಅಪರ್ಣಾ ಮೇಡಮ್ ಬಂದಾಗಿದೆ, ನೀವೇನು ಭಯಪಡಬೇಡಿ. ಅಮ್ಮನವರೇ ನಮ್ಗೆ ಬಹಳ ಸಲ ಹೇಳಿದಾರಲ್ಲ ತಿನ್ನುವಾಗ ಹೇಳ್ಬೇಡ ಅಂತ, ಅದಕ್ಕೆ ನೀವು ತಿಂತಾ ಇರಿ. ಸರಿ ಸೊಸೆ, ನೀನು ಮನೆಯೊಳಗ್ ಹೋಗು, ಆಕೆಗೆ ಏನ್ ಬೇಕೇನೋ ಕೇಳು. ಹಾಗೆ ಅತ್ತೆ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಮಾತ್ರ ಟಿಫಿನ್ ತಿಂತಾ ಇರ್ತಾಳೆ. ಇನ್ನು ಅಪರ್ಣಾದೇವಿ ಹಾಲ್ಗೆ ಬರುತ್ತಾಳೆ. Anamika ಕೂಲ್ ವಾಟರ್ ಗ್ಲಾಸ್ ತುಂಬಾ ತೆಗೆದುಕೊಂಡು ಬಂದು ಅಪರ್ಣಂಗೆ ಕೊಡ್ತಾಳೆ. ಮೇಡಮ್ ಕೂಲ್ ವಾಟರ್ ಎಂದು ಕೊಡುತ್ತಾಳೆ Anamika. ಅಪರ್ಣಾದೇವಿ ವಾಟರ್ ತೆಗೆದುಕೊಂಡು, Anamika ಹೋಗಿ ನನ್ನ ಬಟ್ಟೆ ಎಲ್ಲ ಬೇಗ ಪ್ಯಾಕಿಂಗ್ ಮಾಡು ಎಂದು ಹೇಳಿ ಅಪರ್ಣಾದೇವಿ ವಾಟರ್ ಕುಡಿತಾ ಇರ್ತಾಳೆ. ಈಗ್ಲೇ ಮಾಡು ಅಂತೀರಾ ಮೇಡಮ್, ಸ್ವಲ್ಪ ಟೈಮ್ ತಗೋಂತೀರಾ?
ಈಗ್ಲೇ ಹೋಗಿ ಮಾಡು Anamika, ನನಗೆ ಹೆಚ್ಚಾಗಿ ಟೈಮ್ ಇಲ್ಲ, ನಾನು ತಕ್ಷಣ ಅಮೇರಿಕಾಗೆ ಹೋಗ್ಬೇಕು. ಸರಿ ಮೇಡಮ್, ಈಗ್ಲೇ ಹೋಗಿ ನಿಮ್ಮ ಬಟ್ಟೆ ಎಲ್ಲ ಪ್ಯಾಕಿಂಗ್ ಮಾಡ್ತೀನಿ. ಸರಿ, ತೋಟದ ಮೇಲೆ ಶಾರದಾಳನ್ನ ಒಂದು ಸಲ ನನ್ನ ಹತ್ರ ಬಾ ಅಂತ ಹೇಳು. ಹಾಗೆ ಮೇಡಮ್ ಎಂದು ಹೇಳಿ Anamika ಅಲ್ಲಿಂದ ಲಾನ್ ನಲ್ಲಿ ಕೂತ್ಕೊಂಡು ತಿಂತಾ ಇರುವ ಶಾರದಾಳ ಹತ್ರಕ್ಕೆ ಬರ್ತಾಳೆ. ಮತ್ತೆ ತಕ್ಷಣ ಬಂದ ಸೊಸೆಯನ್ನು ನೋಡಿ, ಏನಾಯ್ತು ಸೊಸೆ, ಮತ್ತೆ ಬಂದ್ಯಾ ಏನಕ್ಕೆ? ಓಹೋ, ನಾನು ತಿಂತಾ ಇರುವ ಪ್ಲೇಟ್ಗಾಗಿನಾ? ನಾನು ತಿಂದ ಮೇಲೆ ಈ ಪ್ಲೇಟ್ ತಗೊಂಡ್ಬಂದ್ ಕೊಡ್ತಾ ಇದ್ದಲ್ಲ. ಅತ್ತೆ, ನಾನು ಬಂದಿದ್ದು ಈ ಪ್ಲೇಟ್ಗಾಗಿ ಅಲ್ಲ, ನಿಮ್ಗಾಗಿ. ನಿಮ್ಮನ್ನ ಮೇಡಮ್ ಬಾ ಅಂದಿದ್ದಾರೆ, ತಿಂದು ಹೊರಟೋಗಿ ಎಂದು ಹೇಳುತ್ತಲೇ ಶಾರದಾ ಸ್ವಲ್ಪ ಭಯಪಡುತ್ತಾಳೆ. ಆ ಭಯದಿಂದಲೇ, ನೀನು ನನಗೆ ಟಿಫಿನ್ ಕೊಡ್ತಾರ ವಿಷಯವಾದ್ರೂ ನಾವು ಅತ್ತೆ ಸೊಸೆ ಅನ್ನುವ ವಿಷಯವೇನಾದ್ರೂ ಮೇಡಮ್ಗೆ ತಿಳಿದು ಹೋಯ್ತಾ ಅಂತೀಯಾ? ಇಲ್ಲ ಅತ್ತೆ, ಇನ್ನು ಏನು ತಿಳಿದಿಲ್ಲ, ಕೇಳಿದ್ರೆ ಹೇಳು. ಎಷ್ಟು ಕಾಲ ಮುಚ್ಚಿಟ್ರು ಏನೋ ಒಂದು ದಿನ ನಾವಿಬ್ಬರು ಅತ್ತೆ ಸೊಸೆ ಅನ್ನುವ ವಿಷಯ ಅವರಿಗೆ ತಿಳಿದು ಹೋಗುತ್ತಲ್ವಾ? ಆಗ ಮತ್ತಷ್ಟು ನಾವು ಕಷ್ಟಪಡಬೇಕಾಗಿ ಬರುತ್ತೆ. ಹಾಗೆ ಸೊಸೆ ಎಂದು ಹೇಳಿ ಟಿಫಿನ್ ಪ್ಲೇಟ್ ಅನ್ನು ಅನಾಮಿಕಳಿಗೆ ಕೊಟ್ಟು ಅಲ್ಲಿಂದ ಹೊರಟು ಹೋಗುತ್ತಾಳೆ ಶಾರದಾ. ಇನ್ನು ಅಪರ್ಣಾದೇವಿ ದುಡ್ಡು ಹಿಡಿದುಕೊಂಡು ಸೋಫಾದಲ್ಲಿ ಕೂತಿರ್ತಾಳೆ. ಶಾರದಾ ಆಕೆ ಹತ್ರ ಬರ್ತಾಳೆ ವಿನಯದಿಂದ, ಮೇಡಮ್, ನೀವು ನನ್ನನ್ನು ಬಾ ಅಂದ್ರಂತೆ. ಹೌದು ಶಾರದಾ, ತಗೋ 2 ತಿಂಗಳ ಸಂಬಳದ ಹಣ, ಇನ್ನು ಮೇಲೆ ನೀನು ಕೆಲ್ಸಕ್ಕೆ ಬರಬೇಡ, ಬೇರೆ ಎಲ್ಲಾದ್ರೂ ಕೆಲ್ಸ ನೋಡ್ಕೋ ಎಂದು ಹೇಳುತ್ತಾಳೆ ಅಪರ್ಣಾದೇವಿ. ಶಾರದಳಿಗೆಲ್ಲ ಅಯೋಮಯವಾಗಿರುತ್ತೆ. ಮತ್ತೆ ಕೇಳ್ತಾಳೆ. ಅಪರ್ಣಾದೇವಿ ಮತ್ತೆ ಅದೇ ವಿಷಯ ಹೇಳುತ್ತಾಳೆ. ದುಡ್ಡು ಕೂಡ ಕೊಡ್ತಾಳೆ. ಶಾರದಾ ಕೂಡ ಆ ದುಡ್ಡನ್ನು ತೆಗೆದುಕೊಂಡು ದುಃಖದಿಂದ ಮುಖವಿಟ್ಟು, ಏನಾಯ್ತು ಮೇಡಮ್, ಯಾಕೆ ನೀವು ನನ್ನನ್ನ ಇದ್ದಕ್ಕಿದ್ದ ಹಾಗೆ ಕೆಲ್ಸದಿಂದ ತೆಗೆದು ಹಾಕ್ತಾ ಇದ್ದೀರಾ? ಶಾರದಾ, ನಿನ್ನನ್ನೇ ಅಲ್ಲ, ಅನಾಮಿಕಳನ್ನು ಕೂಡ ತೆಗಿತಾ ಇದ್ದೀನಿ. ಅಮೆರಿಕದಲ್ಲಿರುವ ನನ್ನ ಮಗಳಿಗೆ ಡೆಲಿವರಿ ಆಗ್ತಾ ಇದೆ, ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ. ಈಗಾಗ್ಲೇ ನಾನು ಬರಲ್ಲ ಶಾರದಾ, ಅವಾಗವಾಗ ಸಾರ್ ಬಂದು ನೋಡ್ಕೊಂತಾ ಇರ್ತಾರೆ. ಸರಿ ಅಮ್ಮನವ್ರೆ, ಇನ್ನು ನಾನು ಹೋಗ್ ಬರ್ತೀನಿ ಎಂದು ಹೇಳಿ ಶಾರದಾ ದುಡ್ಡನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಬೆಡ್ರೂಮ್ ಅಲ್ಲಿ Anamika ಅಪರ್ಣಾದೇವಿ ಬಟ್ಟೆ ಎಲ್ಲ ಜೋಡಿಸ್ತಾ ಇರ್ತಾಳೆ. ಆಗಲೇ ದುಡ್ಡನ್ನು ತೆಗೆದುಕೊಂಡು ಅಪರ್ಣಾದೇವಿ ಬೆಡ್ರೂಮ್ ಒಳಗೆ ಕೂಡ ಬರ್ತಾಳೆ. Anamika, ತಗೋ 2 ತಿಂಗಳ ಸಂಬಳದ ದುಡ್ಡು, ನಾಳೆಯಿಂದ ನೀನು ಅಡಿಗೆ ಮಾಡೋದಕ್ಕೆ ಬರಬೇಕಾದ ಅಗತ್ಯವಿಲ್ಲ ಎಂದು ಅಪರ್ಣಾದೇವಿ ಹೇಳುತ್ತಲೇ Anamika ಆಶ್ಚರ್ಯ ಹೋಗುತ್ತಾಳೆ. ಇಷ್ಟು ಸಡನ್ ಆಗಿ ಮಾಡುತ್ತಿರುವ ಕೆಲಸಕ್ಕೆ ಬರಬೇಡ ಅಂತ ಹೇಳೋ ಹೊತ್ತಿಗೆ ಅಯೋಮಯದಿಂದ, ನಿಮ್ ಜೊತೆ ಸಾರ್ ಕೂಡ ಬರ್ತಾ ಇದ್ದಾರ ಮೇಡಮ್ ಅಮೆರಿಕಾಗೆ? ಹೌದು Anamika, ನಾನು ಸಾರ್ ಇಬ್ರು ಹೋಗ್ತಾ ಇದ್ದೀವಿ. ನಮ್ಮ ಮಗಳ ಡೆಲಿವರಿ ಇದೆ ಅಲ್ಲ, ಅದಕ್ಕೆ ಹೋಗ್ತಾ ಇದ್ದೀವಿ. ಬರೋದಕ್ಕೆ ಬಹಳ ದಿನದ ಸಮಯ ಹಿಡಿಬಹುದು. ನಿನಗೆ ಮತ್ತೊಂದು ಕಡೆ ಕೆಲಸ ಸಿಗುವವರೆಗೂ ಈ ದುಡ್ಡು ಉಪಯೋಗಕ್ಕೆ ಬರುತ್ತೆ ಎಂದು ಹೇಳುತ್ತಲೇ Anamika ದುಡ್ಡನ್ನು ತೆಗೆದುಕೊಳ್ಳುತ್ತಾಳೆ. ಈಗ ಏನಾದ್ರೂ ಮಾಡು ಅಂತೀರಾ ಮೇಡಮ್? ಬೇಡ Anamika, ಇನ್ನು ನೀನ್ ಹೋಗ್ಬಹುದು, ಸಾರ್ ಬರುತ್ತಲೇ ನಾವು ಹೊರಟೋಗ್ತೀವಿ ಎಂದು ಅಪರ್ಣಾದೇವಿ ಹೇಳುತ್ತಾಳೆ. ಇನ್ನು Anamika ಸಂತೋಷದಿಂದ ಅಪರ್ಣಾದೇವಿಗೆ ನಮಸ್ಕಾರ ಮಾಡಿ ಆ ಮನೆಯಿಂದ ಹೊರಡುತ್ತಾಳೆ.
ಮನೆ ಮುಂದೆ ಹಾಕಿಕೊಂಡ ಮಂಚದಲ್ಲಿ ಶಾರದಾ ಹಾಯಾಗಿ ಕೂತಿರ್ತಾಳೆ. ನನ್ನ ಅಂದಾಜಿನ ಪ್ರಕಾರ ಅಪರ್ಣಾ ಮೇಡಮ್ ಅಮೆರಿಕಕ್ಕೆ ಹೋಗ್ತಾ 2 ತಿಂಗಳ ಸಂಬಳದ ದುಡ್ಡು ಕೊಟ್ಟು ಸೊಸೆನ ಕಳ್ಸಿರ್ತಾಳೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ದುಡ್ಡು ಜಾಗೃತಿಯಾಗಿ ಹಿಡ್ಕೊಂಡು Anamika ಕೂಡ ಮನೆಗೆ ಬರುತ್ತಾಳೆ. ಸೊಸೆ ಬರುವುದು ಶಾರದಾ ನೋಡುತ್ತಾಳೆ. ಇಲ್ಲಿ ಬಂದು ಕೂತ್ಕೋ ಸೊಸೆ ಎಂದು ಹೇಳುತ್ತಲೇ Anamika ಸ್ವಲ್ಪ ದುಃಖದಿಂದ ಬಂದು ಮಂಚದಲ್ಲಿ ಶಾರದಳ ಪಕ್ಕದಲ್ಲೇ ಕೂತ್ಕೋತಾಳೆ. ಅತ್ತೆ, ಈ ದುಡ್ಡು ತಗೊಳ್ಳಿ ಎಂದು ಹೇಳಿ ದುಡ್ಡನ್ನು ಶಾರದಳಿಗೆ ಕೊಡುತ್ತಾಳೆ. ಮತ್ತೆ ನಾಳೆಯಿಂದ ಕೆಲಸಕ್ಕಾಗಿ ನಾವು ಬೇಟೆ ಶುರು ಮಾಡ್ಬೇಕಲ್ಲ ಅತ್ತೆ. ಹೌದು ಸೊಸೆ, ಅಪರ್ಣದೇವಿ ಪುಣ್ಯವೇನೋ ಅನ್ನೋ ಹಾಗೆ ನಮ್ಗೆ ಅನುಕೂಲವಾಗಿರುವ ಕೆಲಸ ಸಿಕ್ಕಿತ್ತಲ್ಲ, ನಮ್ಮ ಜೀವನ ಚೆನ್ನಾಗಿರುತ್ತೆ ಅಂದ್ಕೊಂಡ್ವಿ. ಆದ್ರೆ ಮೇಡಮ್ ಅಮೆರಿಕಕ್ಕೆ ಹೋಗ್ ಬರೋದು, ನಾವು ಹೀಗೆ ಮತ್ತೆ ಕೆಲ್ಸಕ್ಕಾಗಿ ಹುಡ್ಕೋದು ನಡೀತಾ ಇದೆ. ಹೌದು ಅತ್ತೆ, ನಮ್ಗೆ ಮತ್ತೊಂದು ಕೆಲಸ ಸಿಕ್ಕಿ ಸಂಬಳದ ದುಡ್ಡು ಬರೋವರೆಗೂ ಈ ದುಡ್ಡಿನಿಂದಲೇ ನಾವು ಹೊಂದಿಸ್ಕೊಳ್ಬೇಕಲ್ಲ. ಹೌದು ಸೊಸೆ, ನಾನು ಕೂಡ ಅದೇ ಆಲೋಚಿಸ್ತಾ ಇದ್ದೀನಿ. 2-3 ದಿನದಲ್ಲಿ ಒಳ್ಳೆ ಕೆಲಸ ಸಿಗೋ ಹಾಗೆ ಮಾಡು ಅಂತ ಆ ದೇವ್ರನ್ನ ಬೇಡ್ಕೋತಾ ಇದ್ದೀನಿ. ಸರಿ ಅತ್ತೆ, ಈಗ ತಿನ್ನೋದಕ್ಕೆ ಏನ್ ಮಾಡೋಣ ಅಂತೀರಾ? ಮೊದಲು ಟೀ ಮಾಡು ಸೊಸೆ, ತಲೆ ವಿಪರೀತವಾಗಿ ಒಡೆದು ಹೋಗ್ತಾ ಇದೆ. ನನಗ್ ಕೂಡ ತಲೆನೋವೇ ಇದೆ ಅತ್ತೆ ಎನ್ನುತ್ತಲೇ Anamika ಟೀ ಮಾಡೋದಿಕ್ಕೆ ಮನೆಯೊಳಗೆ ಹೋಗುತ್ತಾಳೆ. ಇನ್ನು ಮಾರನೇ ದಿನ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಕೆಲಸಕ್ಕಾಗಿ ತಿರುಗಿ ತಿರುಗಿ ಸುಸ್ತಾಗಿ ಹೋಗುತ್ತಾರೆ. ದಾಹವಾಗಿದ್ದರೆ ನೀರಿಗಾಗಿ ಬಾಟಲ್ ಬೇಕು ಅಂತ ಒಂದು ಕಿರಾಣ ಶಾಪ್ ಹತ್ರ ಬರ್ತಾರೆ. ಅಲ್ಲಿ ವಿಜಯ್ ಶೇಖರ್ ಅನ್ನುವ ಇಬ್ಬರು ವ್ಯಕ್ತಿಗಳು ಸ್ಮೋಕಿಂಗ್ ಮಾಡ್ತಾ ಅವರು ಆಗಲೇ ತಿಂದು ಬಂದ ಲಂಚ್ ಬಗ್ಗೆ ಮಾತನಾಡಿಕೊಳ್ತಾ ಇರ್ತಾರೆ. ಏನೋ ವಿಜಯ್, ದಿನ ದಿನಕ್ಕೂ ಈ ಲಂಚು ಧಾರಣವಾಗಿದೆಯಲ್ಲೋ? ಹೌದು ಕಣೋ, ಎಷ್ಟು ಹೇಳಿದ್ರು ಅವನು ಕೇಳಿಸ್ಕೊತಾ ಇಲ್ಲ. ಮೇಲಾಗಿ ಯಾರು ನನ್ನ ಲಂಚು ಚೆನ್ನಾಗಿಲ್ಲ ಅಂತ ಹೇಳ್ತಾ ಇಲ್ಲ ಅಂತ ನೀವು ಮಾತ್ರವೇ ಹೇಳ್ತಾ ಇದ್ದೀರಿ ಅಂತ ನಮ್ಮ ಮೇಲೆ ಅರಿಸ್ತಾ ಇದ್ದಾನೆ ಕಣೋ. ಅವನಿಗೆ ಕೊಡೋ ದುಡ್ಡು ಮತ್ತೊಬ್ಬರಿಗೆ ಕೊಟ್ರೆ ಇದಕ್ಕಿಂತ ಒಳ್ಳೆ ಫುಡ್ ಕೊಡ್ತಾರೆ ಕಣೋ. ಹೌದು ಕಣೋ, ಆದ್ರೆ ಲಂಚ್ ಪ್ರಿಪೇರ್ ಮಾಡುವವರು ಕೂಡ ಇರ್ಬೇಕಲ್ವಾ ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಿರುವಾಗ ಅಲ್ಲಿ ನೀರು ಕುಡಿಯುತ್ತಿರುವ ಅತ್ತೆ ಸೊಸೆಯರವರ ಮಾತನ್ನ ಕೇಳ್ತಾರೆ. ಸರ್, ನನ್ನ ಹೆಸರು Anamika, ಈಕೆ ನಮ್ಮ ಅತ್ತೆ. ನಾವು ಅಡಿಗೆ ತುಂಬಾ ಚೆನ್ನಾಗಿ ಮಾಡ್ತೀವ್ರಿ. ಸ್ಪೆಷಲ್ ಆಗಿ ಅಂದ್ರೆ ಜೀರಾ ರೈಸ್ ಚೆನ್ನಾಗಿ ಮಾಡ್ತೀವಿ. ಆ ಲಂಚ್ ಕೊಡುವ ಅವಕಾಶ ನಮ್ಗೆ ಕೊಡಿಸಿ ಸರ್. ಹೌದು ಸ್ವಾಮಿ, ಜೀರಾ ರೈಸ್ ಚೆನ್ನಾಗಿ ಮಾಡ್ತಾಳೆ. ಆರೋಗ್ಯಕ್ಕೆ ಆರೋಗ್ಯನೂ ಇರುತ್ತೆ, ಘಮ್ ಅಂತ ಊಟ. ನೀವು ಹೊಟ್ಟೆ ತುಂಬಾ ತಿನ್ನುವ ಅನುಭೂತಿ ಕೂಡ ನಿಮಗೆ ಸಿಗುತ್ತೆ. ನಮ್ಗೊಂದು ಅವಕಾಶವನ್ನು ಕೊಡಿ ಎಂದು ಅತ್ತೆ ಸೊಸೆಯರು ಬೇಡಿಕೊಳ್ಳುತ್ತಾರೆ. ಇನ್ನು ಶೇಖರ್ ಅವನು ಕರೆದುಕೊಂಡು ಆಫೀಸ್ ರೂಮ್ ಒಳಗೆ ಕರ್ಕೊಂಡು ಹೋಗ್ತಾನೆ. ಇಲ್ಲಿ ಸಾರ್ ಇರ್ತಾರೆ, ಹೋಗಿ ಮಾತಾಡಿ, ನಿಮ್ಗೆ ಬಂದ ಅಡಿಗೆ ಬಗ್ಗೆ ಹೇಳಿ ಎಂದು ಡೋರ್ ತೆಗೆಯುತ್ತಾನೆ ಶೇಖರ್. ಇನ್ನು ಅತ್ತೆ ಸೊಸೆಯರು ಒಳಗಡೆಗೆ ಹೋಗುತ್ತಾರೆ. ಹೇಳಿ, ಯಾರು ನೀವು ಎಂದು ಸುದರ್ಶನ್ ಕೇಳುತ್ತಲೇ ಅತ್ತೆ ಸೊಸೆಯರು ಅವರನ್ನು ಅವರು ಪರಿಚಯ ಮಾಡಿಕೊಂಡು ಅವರು ಬಂದ ವಿಷಯವನ್ನು ಕೂಡ ವಿವರಿಸುತ್ತಾರೆ.
ಹೌದಾ? ಅಂದ್ರೆ ನಾಳೆ ಸ್ವಲ್ಪ ತರದ ಅಡಿಗೆ ಮಾಡ್ಕೊಂಡು ಬನ್ನಿ. ಹಾಗೆ ನೀವು ಹೇಳುತ್ತಿರುವ ಆ ಜೀರಾ ರೈಸ್ ಕೂಡ ಮಾಡ್ಕೊಂಬನ್ನಿ. ಹಿಡಿಸಿದರೆ ನಮ್ಮೆಲ್ಲರಿಗೂ ಚೆನ್ನಾಗಿದೆ ಅನ್ಸಿದ್ರೆ ಲಂಚ್ ಆಫರ್ನ ನಿಮಗೆ ಕೊಡ್ತೀವಿ ಎಂದು ಹೇಳುತ್ತಾನೆ ಸುದರ್ಶನ್. ಇನ್ನು ಆ ಮಾತು ಕೇಳಿ ಅತ್ತೆ ಸೊಸೆಯರಿಬ್ಬರು ಸಂತೋಷದಿಂದ ಅಲ್ಲಿಂದ ತಿರುಗಿ ಮನೆಗೆ ಹೋಗುತ್ತಾರೆ. ಇನ್ನು ಆ ಮಾರನೇ ದಿನ ಜೀರಾ ರೈಸ್ ಸ್ಪೆಷಲ್ ಜೊತೆ ಅತ್ತೆ ಸೊಸೆಯರು ಲಂಚ್ ಅನ್ನು ಏರ್ಪಾಟು ಮಾಡುತ್ತಾರೆ. ಆಫೀಸಲ್ಲಿ ಎಲ್ಲರೂ ತಿಂತಾರೆ, ಸುದರ್ಶನ್ ಕೂಡ ತಿಂತಾನೆ. ಜೀರಾ ರೈಸ್ ಎಲ್ಲರಿಗೂ ಅದ್ಭುತವಾಗಿ ಹಿಡಿಸುತ್ತೆ. ಅತ್ತೆ ಸೊಸೆಯರಿಬ್ಬರು ತಾವು ಮಾಡಿಕೊಂಡು ಬಂದ ಅಡಿಗೆ ಹಿಡಿಸುತ್ತಾ ಇಲ್ವಾ ಅಂತ ಗಾಬರಿ ಆಗ್ತಾ ಇದ್ದರೆ ಸುದರ್ಶನ್ ಅವರ ಹತ್ರಕ್ಕೆ ಬಂದು, ಆಫೀಸ್ ರೂಮ್ಗೆ ಬನ್ನಿ, ಮಾತಾಡೋಣ ಎಂದು ಹೇಳಿ ಹೊರಟು ಹೋಗುತ್ತಾನೆ. ಅವನ ಹಿಂದೆ ಅತ್ತೆ ಸೊಸೆಯರು ಹೋಗುತ್ತಾರೆ. ಆಫೀಸ್ ರೂಮ್ ಅಲ್ಲಿ ಸುದರ್ಶನ್ ಅತ್ತೆ ಸೊಸೆಯರ ಜೊತೆ ಮಾತಾಡ್ತಾನೆ. ಅತ್ತೆ ಸೊಸೆಯರಿಬ್ಬರು ಸಂತೋಷ ಪಡುತ್ತಾರೆ. ನೀವು ಈ ದಿನ ತಂದ ಅಡಿಗೆಯಲ್ಲಿ ಜೀರಾ ರೈಸ್ ಮಾತ್ರ ತುಂಬಾ ಚೆನ್ನಾಗಿದೆ ಅಮ್ಮ. ಬಹಳ ಸಂತೋಷ ಸರ್. ಜೀರಾ ರೈಸ್ ಮಾಡೋದ್ರಲ್ಲಿ ನನ್ ಸೊಸೆ Anamika ಒಂದು ಹೆಜ್ಜೆ ಮುಂದಿರ್ತಾಳೆ. ಎಲ್ಲ ಅಡಿಗೆನೂ ಚೆನ್ನಾಗಿದೆ. ನಮ್ಮ ಆಫೀಸಲ್ಲಿ ಮಾಡುವ ಲಂಚ್ ಆಫರ್ನ ನಿಮ್ಗೆ ಕೊಡ್ತಾ ಇದ್ದೀನಿ. ಚೆನ್ನಾಗಿ ಅಡಿಗೆ ಮಾಡಿ ಒಳ್ಳೆ ಹೆಸರು ತಗೊಂಬನ್ನಿ. ಹಾಗೆ ಸರ್, ರುಚಿಕರವಾದ ಅಡಿಗೆನ ಮಾಡಿ ನೀವು ನಮ್ಮ ಮೇಲೆ ಇಟ್ಕೊಂಡ ನಂಬಿಕೆನ ನಿಲ್ಲಿಸ್ತೀವಿ ಸರ್ ಎಂದು ಅತ್ತೆ ಸೊಸೆಯರಿಬ್ಬರು ಸಂತೋಷದಿಂದ ಆ ಆಫೀಸಿಂದ ಹೊರಟು ಹೋಗುತ್ತಾರೆ. ಇನ್ನು ಮಾರನೇ ದಿನದಿಂದ ಜೀರಾ ರೈಸ್ ಸ್ಪೆಷಲ್ ಅನ್ನುತ್ತಾ ಅತ್ತೆ ಸೊಸೆಯರಿಬ್ಬರು ಆ ಆಫೀಸಲ್ಲಿರುವವರಿಗೆ ಲಂಚ್ ಏರ್ಪಾಟು ಮಾಡ್ತಾ ಇರ್ತಾರೆ. ಅಲ್ಲಿಯವರೆಗೂ ರುಚಿ ಪಚಿ ಇಲ್ಲದ ಆಹಾರವನ್ನು ತಿಂದಿದ್ದರಿಂದ ಏನೋ ಈ ಆಫೀಸ್ ಅವರೆಲ್ಲರಿಗೂ ಈ ಅತ್ತೆ ಸೊಸೆಯರು ತಯಾರು ಮಾಡುವ ಊಟ ಬಹಳ ಹಿಡಿಸುತ್ತದೆ. ಎಲ್ಲರೂ ಚೆನ್ನಾಗಿದೆ ಅನ್ನುತ್ತಾ ಅದ್ಭುತ ಅಂತ ಮೆಚ್ಕೋತಾ ಇರ್ತಾರೆ. ಆ ಮಾತು ಕಾಂಪ್ಲಿಮೆಂಟ್ಸ್ ಕೇಳಿ ಅತ್ತೆ ಸೊಸೆಯರು ಎಷ್ಟೋ ಸಂತೋಷ ಪಡುತ್ತಾರೆ. ಹಾಗೆ ನಿಧಾನವಾಗಿ ಒಂದು ಆಫೀಸ್ಗೆ ಪರಿಮಿತವಾಗದೆ ಆ ಅತ್ತೆ ಸೊಸೆಯರು ಒಂದು ಕ್ಯಾಟರಿಂಗ್ ಅನ್ನು ಕೂಡ ಏರ್ಪಾಟು ಮಾಡ್ಕೋತಾರೆ. ಸ್ವಯಂವಾಗಿ ಒಂದು ವ್ಯಾಪಾರವನ್ನು ಶುರು ಮಾಡಿ ಅದರಲ್ಲಿ ವಿಜಯವಂತವಾಗುತ್ತಾರೆ ಈ ಅತ್ತೆ ಸೊಸೆಯರಿಬ್ಬರು.